ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇದು Oneindia Kannada, ನಾನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಇವತ್ತಿನ ಪವರ್ ಪ್ಲೇ ವಿತ್ ಪ್ರತಿಮಾ ಶೋನಲ್ಲಿ I P L ವಿಚಾರವಾಗಿ, ಅದರಲ್ಲೂ ನಮ್ಮ RCB ವಿಚಾರವಾಗಿ ಹೇಳ್ತೀನಿ. ಯಾಕಂದ್ರೆ ಇನ್ನೇನು ಸ್ವಲ್ಪ ದಿನಗಳಲ್ಲೇ Dubai ನಲ್ಲಿ ಮಿನಿ ಆಕ್ಷನ್ ಶುರುವಾಗುತ್ತೆ. ಸೊ ನಮ್ಮ RCB ಈ ಹಿಂದೆ ಏನೇನು ತಪ್ಪು ಮಾಡಿತ್ತು, ಇನ್ನು ಮುಂದೆ ಯಾವ ರೀತಿ ಮುನ್ನೆಚ್ಚರಿಕೆ ಹೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹೇಳ್ತೀನಿ. ಈ ಹದಿನೇಳನೇ ಸೀಸನ್ನ ಮಿನಿ ಆಕ್ಷನ್ಗೆ ಇನ್ ಆರು ದಿನ ಮಾತ್ರ ಬಾಕಿ ಉಳ್ಕೊಂಡಿರೋದು. ಸೊ ಯಾವ ಆಟಗಾರರು ಯಾವ ತಂಡ ಸೇರ್ತಾರೆ ಅನ್ನೋ ಕುತೂಹಲ ಎಲ್ರಿಗೂ ಇದೆ. ಇದರ ನಡುವೆ RCB ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ತಂಡದವರು ಈ ಹಿಂದೆ ಮಾಡಿದ ತಪ್ಪುಗಳನ್ನ ಈ ಸಲ ಮಾಡದೇ ಇದ್ರೆ ಸಾಕಪ್ಪ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ RCB ಈ ಹಿಂದೆ ಮಾಡಿದ ತಪ್ಪುಗಳು ಏನೇನಂತೀರಾ? ಹೇಳ್ತೀನಿ ನೋಡಿ. I P L ಹದಿನೇಳರ ಸೀಸನ್ಗೂ ಮುಂಚೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಮಿನಿ ಹರಾಜು ಪ್ರಕ್ರಿಯೆ ನಡೆಯುತ್ತೆ. RCB franchise ಹಾಗೇನೆ ಟೀಮ್ ಮ್ಯಾನೇಜ್ಮೆಂಟ್ ಕೂಡ ಆಕ್ಷನ್ಗೆ ರೆಡಿ ಆಗ್ಬಿಟ್ಟಿದೆ. ಆದ್ರೆ ರೆಡ್ ಆರ್ಮಿ ಎಂತಹ ಆಟಗಾರರನ್ನ ಖರೀದಿ ಮಾಡುತ್ತೋ ಅಂತ ಫ್ಯಾನ್ಸ್ ಅಂತೂ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈ ಹಿಂದಿನ ಆಕ್ಷನ್ಗಳಲ್ಲಿ RCB ಕೆಲವು ತಪ್ಪುಗಳನ್ನ ಮಾಡ್ಬಿಟ್ಟಿತ್ತು. ಕೆಲವು ಆಟಗಾರರಿಗೆ ಸುಖ ಸುಮ್ಮನೆ ಕೋಟಿ ಕೋಟಿ ಹಣ ಕೊಟ್ಟಿತ್ತು. ಈ ಮೂಲಕ ಪರ್ಸ್ನಲ್ಲಿದ್ದ ದುಡ್ಡನ್ನೆಲ್ಲ ಖಾಲಿ ಮಾಡ್ಕೊಂಡ್ಬಿಟ್ಟಿತ್ತು. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟು ಲಾಸ್ ಮಾಡ್ಕೊಳ್ತು, ಆ ಆಟಗಾರರಿಂದ ನಿಜಕ್ಕೂ RCB ಗೆ ಹೆಲ್ಪ್ಫುಲ್ ಆಯ್ತಾ? ಖಂಡಿತ ಇಲ್ಲ. ಅದರಲ್ಲಿ ಕೆಲವು ಆಟಗಾರರು ಯಾರು ಗೊತ್ತಾ? ಟೈಮಲ್ ಮಿಲ್ಸ್ಗೆ ಹನ್ನೆರಡು ಕೋಟಿ ಕೊಟ್ಟಿದ್ದು ಲಾಭ ಆಗ್ಲೇ ಇಲ್ಲ. ಎಸ್, ಎರಡ್ ಸಾವಿರದ ಹದಿನೇಳರ I P ಎಲ್ಗೂ ಮುಂಚೆ ನಡೆದ ಹರಾಜಿನಲ್ಲಿ RCB ಇಂಗ್ಲೆಂಡ್ನ ವೇಗಿ ಟೈಮಲ್ ಮಿಲ್ಸ್ಗೆ ಹನ್ನೆರಡು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡ್ತು. ಆದರೆ ಮಿಲ್ಸ್ರಿಂದ ತಂಡಕ್ಕೆ ಯಾವುದೇ ಲಾಭ ಆಗಲಿಲ್ಲ. ಆ ಸೀಸನ್ನಲ್ಲಿ ಐದು ಪಂದ್ಯಗಳನ್ನು ಆಡಿದ ಮಿಲ್ಸ್ ಎಂಟು ಪಾಯಿಂಟ್ ಐದರ ಎಕಾನಮಿಯಲ್ಲಿ ರನ್ ಕೊಟ್ಟು ಕೇವಲ ಐದು ವಿಕೆಟ್ ಮಾತ್ರ ಪಡ್ಕೊಂಡಿದ್ರು. ಇನ್ನು ಕೈಲ್ ಜೇಮಿಸನ್ಗೆ ಹದಿನೈದು ಕೋಟಿಯನ್ನ RCB ಕೊಟ್ಟು ಖರೀದಿ ಮಾಡಿತ್ತು. ಇದು RCB ಯ ಮತ್ತೊಂದು ಬ್ಯಾಟ್ ಪಿಕ್ ಅಂತಾನೆ ಹೇಳ್ಬೋದು. ಅದು ನ್ಯೂಜಿಲೆಂಡ್ ವೇಗಿಯ ಕೈಲ್ ಜೇಮಿಸನ್ ವಿಚಾರವಾಗಿ. ಎರಡ್ ಸಾವಿರದ ಇಪ್ಪತ್ತೊಂದರ ಹರಾಜಿನಲ್ಲಿ ಜೇಮಿಸನ್ಗೆ ಹದಿನೈದು ಕೋಟಿಯನ್ನ ಕೊಟ್ಟು ತಮ್ಮ ಕ್ಯಾಂಪ್ಗೆ ಬರ ಮಾಡ್ಕೊಂಡಿತ್ತು RCB. ಆರಂಭದ ಕೆಲವು ಪಂದ್ಯಗಳಲ್ಲಿ ಮಿಂಚಿದ ಕಿವಿ ಸ್ಪೀಡ್ ಬೌಲರ್ ನಂತರ ಸೈಲೆಂಟ್ ಆಗ್ಬಿಟ್ರು. ಒಂಬತ್ತು ಪಂದ್ಯಗಳಿಂದ ಕೇವಲ ಒಂಬತ್ತು ವಿಕೆಟ್ಗಳನ್ನ ಮಾತ್ರ ಪಡೆದುಕೊಂಡಿದ್ದು. ಇನ್ನು ಸೌರಭ್ ತಿವಾರಿಗೆ ಏಳು ಪಾಯಿಂಟ್ ಮೂರು ಆರು ಕೋಟಿಯನ್ನ ಕೊಟ್ಟು ರೆಡ್ ಆರ್ಮಿ ಖರೀದಿ ಮಾಡ್ತು. RCB ಕೇವಲ ವಿದೇಶಿ ಆಟಗಾರರಿಗೆ ಮಾತ್ರ ಅಲ್ಲ ಕೋಟಿ ಕೋಟಿ ಕೊಟ್ಟಿರೋದು, ಭಾರತದ ಕೆಲವು ಆಟಗಾರರ ಮೇಲೂ ಕೂಡ ಅಚ್ಚರಿಯ ರೀತಿಯಲ್ಲಿ ಬಿಡ್ ಮಾಡಿತ್ತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಎಡಗೈ ಬ್ಯಾಟ್ಸ್ಮನ್ ಸೌರಭ್ ತಿವಾರಿಗೆ ಏಳು ಪಾಯಿಂಟ್ ಮೂರು ಆರು ಕೋಟಿಯನ್ನ ಕೊಟ್ಟು ಖರೀದಿ ಮಾಡ್ತು. RCB ಪರ ಮೂರು ಸೀಸನ್ಗಳಲ್ಲಿ ಬ್ಯಾಟ್ ಬೀಸಿದ ತಿವಾರಿ ಇಪ್ಪತ್ತೆರಡು ಪಾಯಿಂಟ್ ಎರಡು ಮೂರು ಸರಾಸರಿಯಲ್ಲಿ ಐನೂರ ಎಪ್ಪತ್ತೆಂಟು ರನ್ ಗಳಿಸಿದ್ರು.
ಟೆಸ್ಟ್ ಸ್ಪೆಷಲಿಸ್ಟ್ ಪೂಜಾರಾಗೆ ಮೂರು ಪಾಯಿಂಟ್ ಎರಡು ಎರಡು ಕೋಟಿಯನ್ನ ಕೊಟ್ಟಿತ್ತು. ಇದು ಕೂಡ ಬ್ಯಾಡ್ ಪಿಕ್ ಅಂತ ಹೇಳ್ಬೋದು. ಯಾಕಂದ್ರೆ ಚೇತೇಶ್ವರ ಪೂಜಾರ ಪಕ್ಕಾ ಟೆಸ್ಟ್ ಸ್ಪೆಷಲಿಸ್ಟ್. ಆದ್ರೆ ಇಂತಹ ಟೆಸ್ಟ್ ಬ್ಯಾಟ್ಸ್ಮನ್ಗೂ RCB ಮೂರು ಕೋಟಿಯನ್ನ ಸುರಿದಿತ್ತು. ಎರಡ್ ಸಾವಿರದ ಹನ್ನೊಂದರ ಆಕ್ಷನ್ನಲ್ಲಿ ಪೂಜಾರ ಅವರನ್ನ ಮೂರು ಪಾಯಿಂಟ್ ಎರಡು ಎರಡು ಕೋಟಿಗೆ ಖರೀದಿ ಮಾಡಿತ್ತು. ಸೊ ಮೂರು ಋತುಗಳಲ್ಲಿ RCB ಪರ ಹದಿನಾಲ್ಕು ಪಂದ್ಯಗಳನ್ನಾಡಿರೋ ಪೂಜಾರ ಕೇವಲ ಹದಿನಾಲ್ಕು ಪಾಯಿಂಟ್ ಮೂರರ ಸರಾಸರಿಯಲ್ಲಿ ನೂರ ನಲವತ್ಮೂರು ರನ್ ಕಲೆ ಹಾಕಿದ್ರು. ಇನ್ನು ಇಂಗ್ಲೆಂಡ್ ವೇಗಿ ಕ್ರಿಸ್ ವೋಕ್ಸ್ಗೆ ಏಳು ಪಾಯಿಂಟ್ ನಾಲ್ಕು ಕೋಟಿ ಕೊಟ್ಟಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ R C B Chris Woakes ಅವರನ್ನ ಏಳು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗೆ ಖರೀದಿ ಮಾಡ್ತು. ಆದ್ರೆ ಇಂಗ್ಲೆಂಡ್ ವೇಗಿ ಫ್ಲಾಪ್ ಶೋ ಕೊಟ್ರು. ಐದು ಪಂದ್ಯಗಳನ್ನ ಆಡಿ ಪ್ರತಿ ಓವರ್ಗೆ ಸರಾಸರಿ ಹತ್ತು ಪಾಯಿಂಟ್ ಮೂರು ಆರು ರನ್ಗಳಂತೆ ಎಂಟು ವಿಕೆಟ್ಗಳನ್ನ ಮಾತ್ರ ಪಡೆದುಕೊಂಡ್ರು. ಸೊ ಹಿಂದಿನ ಆಕ್ಷನ್ಗಳ ಕಥೆ ಅದೇನೇ ಆಗಿರಬಹುದು, ಸದ್ಯ RCB ಪರ್ಸ್ನಲ್ಲಿ ಈಗ ಇಪ್ಪತ್ಮೂರು ಪಾಯಿಂಟ್ ಎರಡು ಐದು ಕೋಟಿ ರೂಪಾಯಿ ಮಾತ್ರ ಉಳ್ಕೊಂಡಿದೆ. ಇದರಲ್ಲಿ ಆರು ಮಂದಿ ಆಟಗಾರರನ್ನ ಖರೀದಿ ಮಾಡಬೇಕು. ಈ ಆರರಲ್ಲಿ ಮೂವರು ವಿದೇಶಿ ಆಟಗಾರರನ್ನ ತಂಡಕ್ಕೆ ಸೇರಿಸ್ಕೊಳ್ಬೇಕು. ಸೊ ಇದರಿಂದ ಹಿಂದೆ ಮಾಡಿದ ತಪ್ಪುಗಳನ್ನ ಮತ್ತೆ ಮಾಡದೆ ಅಳೆದು ತೂಗಿ ಮ್ಯಾಚ್ ವಿನ್ನರ್ಗಳನ್ನ ಪಿಕ್ ಮಾಡಬೇಕಾಗಿದೆ R C B franchise.